ಇವರು ಹಾಕಿದಂತ ವಿಷವಾಗಿದೆ ಇದು. ಆ ವಿಷ ಹಾಕುವಂತವ ಒಮ್ಮೆ ಒಮ್ಮೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಬೀಸತ್ತೆ ಹಾಕ್ತೇನೆ ಅಂತ ಹೇಳಿದ್ದ. ಇವರ ಕಾರ್ಯಕರ್ತರು ನಾಲ್ಕು ಕೋಣೆಯ ಹಾಲಿನೊಳಗಡೆ ಬಂದ್ರೆ ಇವ ಅವರನ್ನ ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ವಿಷವನ್ನು ಹಾಕಿಕೊಂಡು ತಯಾರುಗೊಳಿಸಿಕೊಂಡು ಅವರನ್ನ ಬೀದಿಗೆ ಕಳಿಸ್ತಾನೆ. ಯಾವ ರೀತಿ ಮುಸಲ್ಮಾನರನ್ನ ಕೊಲ್ಬೇಕು ಆ ಟ್ರೈನಿಂಗ್ ಮಾಡಿ ಆಯುಧಗಳನ್ನು ನೀಡಿಕೊಂಡು ಹೋಗ್ಕೊಂಡು ಹೋಗ್ತಾನೆ. ಆ ಭಾಷಣ ಬಿಗಿದವ, ಈ ಕೊಲೆಗೆ ರೂವಾರಿಯಾದವ, ಈ ಕೊಲೆಗೆ ಸಂಚು ರೂಪಿಸಿದವ ಕಳೆದ ಹಲವು ದಿನಗಳಿಂದ ನನಗೆ ಭಯ ಇಲ್ಲ, ಹೆದರಿಲ್ಲ. ನಾವು ಇದೇ ರೂಟ್ ಅಲ್ಲಿ ಲೀಡರ್ ಆಗಿ ಬಂದವರು, ನಮಗೆ ಯಾರನ್ನು ಭಯ ಪಡುದಿಲ್ಲ ಅಂತೇಳಿ ಮಾಧ್ಯಮದ ಮೈಕಿನ ಮುಂದೆ ಹೇಳಿದವ. ಕಳೆದ 10 ದಿನಗಳಿಂದ ಅವನ ಮನೆಗೆ ಬೀಗ ಹಾಕಿದೆ. ಕುಂಟಲ್, ನಿನ್ನನ್ನೇ ಹೇಳ್ತಾ ಇರುವುದು, ಭರತ್ ಕುಂಟಲ್, ನಿನ್ನನ್ನೇ ಹೇಳ್ತಾ ಇರುವುದು. ಮನೆಗೆ ಬೀಗ ಹಾಕಿ ಅಡಗಿ ಕೂತುಕೊಂಡು ಯಾವ ಶೌರ್ಯವನ್ನು ತೋರಿಸಲಿಕ್ಕೆ ಹೊರಟಿದ್ದಿ ನೀವು? ಸುಧೀರ್ ರೆಡ್ಡಿರವರೇ, ನಿಮ್ಮ ಮೇಲೆ ನಮಗೆ ಗೌರವ ಇದೆ. ನಿಮ್ಮ ವಾಹನಗಳು, ನಿಮ್ಮ ಸಿಸಿಟಿವಿಗಳು, ನೀವು ಸಂಚರಿಸುವ ದಾರಿಗಳು ಮುಂದಿನ ದಿನಗಳಲ್ಲಿ ಭರತ್ ಕುಮ್ಡೇಲ್ನನ್ನ ಜೈಲಿಗೆ ಹಾಕುವವರೆಗೆ ಇರಬೇಕು ಅನ್ನುವಂತ ವಿಶೇಷವಾದಂತ ವಿನಮ್ರವಾದಂತ ವಿನಂತಿ ನಮಗೆ ಇದೆ. ಅದು ಬಿಟ್ಟು ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಶಾಂತಿಯ ಮೂಲಕ ನಾವು ಸುಮ್ಮನೆ ಕೂರ್ತೇವೆ ಅಂತ ಹೇಳ್ಬೇಡಿ. ನಮ್ಗೆ ಇಲ್ಲಿ ಸಂವಿಧಾನ ಇದೆ, ನಮ್ಗೆ ಇಲ್ಲಿ ಕಾನೂನು ಇದೆ. ಯಾರನ್ನ ಯಾವ ರೀತಿ ಈ ಸಂವಿಧಾನ ಮತ್ತು ಕಾನೂನಿನ ಮೂಲಕ ಪ್ರತಿಕಾರ ತೀರಿಸಬೇಕು ಅಂತ ಹೇಳಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಮಾತ್ರವಲ್ಲ, ಮುಸ್ಲಿಂ ಸಮುದಾಯಕ್ಕೆ ಗೊತ್ತಿದೆ ಅನ್ನೋದನ್ನ ನಾವು ನಿಮ್ಮಲ್ಲಿ ಬಹಳ ವಿನಮ್ರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.